ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome to my channel ಅಂತ ಹೇಳ್ತಾ ಇವತ್ತು ನಾನು ನಿಮ್ಮ ಜೊತೆ ನನಗಾಗಿ ಒಂದು ಗಿಫ್ಟ್ ತಂದಿದ್ದಾರೆ, ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದು ನನಗಾಗಿ ತಂದಿರೋಂಥ ಗಿಫ್ಟು. ಇದು ಬೌಲು ನನ್ನ ಮಗಳು ಮತ್ತು ನಮ್ಮ ಯಜಮಾನರು ಇಬ್ಬರು ತಂದಿದ್ದಾರೆ. ಯಾಕೆಂದರೆ ನಾನು ಅಡುಗೆ ಮಾಡ್ತೀನಿ, ಅಡುಗೆ ಮಾಡಿ ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಲ್ವ, ಅದಕ್ಕಾಗಿ ಈ ಬೌಲಲ್ಲಿ ಹಾಕಿ ತೋರಿಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನನಗಾಗಿ ಇದನ್ನು ಎರಡು ಬೌಲ್ನ ತಂದಿದ್ದಾರೆ. ಇದಕ್ಕೆ ಅಮೌಂಟ್ ಎಷ್ಟು ಕೊಟ್ಟಿದ್ದಾರೆ ನೋಡೋಣ. ಇಲ್ಲಿ ಕಾಣಿಸ್ತಾ ಇದ್ದಲ್ಲ, ನೂರ ಒಂದು ರೂಪಾಯಿ ಕಮ್ಮಿ ನೂರ ಅರವತ್ತು ರೂಪಾಯಿ ಕೊಟ್ಟಿದ್ದಾರೆ. ಇದು ಸ್ವಲ್ಪ ದೊಡ್ಡದಾಗಿದೆ ಬೌಲು. ನಾನು ತಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ತಗೊಳ್ಳೋಕ್ಕೆ ಆಗಲಿಲ್ಲ, ನಾನು ಹೊರಗಡೆನೂ ಹೋಗೋಕ್ಕಾಗಲಿಲ್ಲ. ಅದಕ್ಕಾಗಿ ನನಗೋಸ್ಕರ ತಂದಿದ್ದಾರೆ ಅಪ್ಪ ಮಗಳಿಬ್ಬರು ಹೋಗಿ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದನ್ನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಇನ್ನೊಂದು ಚಿಕ್ಕ ಬೌಲ್ ತಂದಿದ್ದಾರೆ. ಇದಕ್ಕೆ ಕ್ಯಾಪ್ ಇದೆ, ಇದಕ್ಕೆ ಕ್ಯಾಪ್ ಇದೆ. ಅದಕ್ಕಿಂತ ಸ್ವಲ್ಪ ಚಿಕ್ಕದು ಸೈಜು. ಇದಕ್ಕೆ ಬಂದು ಅಮೌಂಟು, ಇದಕ್ಕೂ ಕೂಡ ಒಂದು ರೂಪಾಯಿ ಕಮ್ಮಿ ಎಂಬತ್ತು ರೂಪಾಯಿ ಕೊಟ್ಟಿದ್ದಾರೆ. ನೋಡೋದಕ್ಕೆ ಚೆನ್ನಾಗಿದೆ, ನೋಡೋಣ ಹೆಂಗೆ ಕಾಣುತ್ತೆ ಕ್ಯಾಮ್ರಕ್ಕೆ. ಇದೊಂದು ಏನು ಇದ್ರ ಕ್ಯಾಪು ಓಪನ್ ಮಾಡಿಬಿಟ್ಟಿದ್ದಾರೆ ಹುಡುಗರು ತಂದ ತಕ್ಷಣ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ತೋರಿಸ್ತಾ ಇದ್ದೀನಿ. ಇದೇನು ಅಂತ ನನಗೆ ಗೊತ್ತಿಲ್ಲ, ಫಸ್ಟ್ ಆಫ್ ಆಲ್ ಇದೇನು ಅಂತ ನನಗೆ ಗೊತ್ತಿಲ್ಲ. ಇದು ನನ್ನ ಮಗಳು ಫೋನಲ್ಲೆಲ್ಲ ನೋಡಿಬಿಟ್ಟು ಇದು ಕೋಲ್ಡ್ ಕಾಫಿ ಮಾಡೋದು ಕಣಮ್ಮ ಚೆನ್ನಾಗಿರುತ್ತೆ ತಗೊಬತ್ತೀನಿ ಅಂದ್ಬಿಟ್ಟು ತಗೊಬಂದಿದ್ದಾಳೆ. ಅದು ಹೆಂಗೆ ಉಪಯೋಗಿಸೋದು ಅಂತ ಗೊತ್ತಿಲ್ಲ, ನೋಡೋಣ ಅಂತ ಒಂದು ಸಲ ನೋಡಿದೆ, ಟ್ರೈ ಮಾಡಿದೆ, ಕಾಫಿನೂ ಕೂಡ ಮಾಡಿದ್ಲು, ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಬಂದು ಸೊಲ್ಲಾಕಬೇಕು, ಸೊಲ್ಲನ್ನು ಈ ರೀತಿ ಹಾಕೋಬೇಕಂತೆ ಒಳಗಡೆ. ಇದು ರಿಮೋಟ್ ಥರನೇ ಎರಡು ಸೊಲ್ಬೇಕು ಇದಕ್ಕೆ. ಇದು ಒಳಗಡೆ ಕ್ಯಾಪ್, ಇದಕ್ಕೆ ಮೇಲ್ಗಡೆದು. ಇದನ್ನು ಸೊಲ್ಲಾಕಿ ಈ ರೀತಿ ಇದನ್ನು ಉಪಯೋಗಿಸೋದು. ಇಲ್ಲಿ ಒಂದು ಬಟನ್ ಕೊಟ್ಟಿರ್ತಾರೆ. ಯಾಕೆ ಆನೆ ಆಯ್ತಲ್ಲ
Thousand years later.
ಅಂತ ಗೊತ್ತಾಗಲಿಲ್ಲ ನನಗೆ, ಅದಕ್ಕೆ ಸ್ವಲ್ಪ ಮತ್ತೆ ಕಟ್ ಮಾಡಿಬಿಟ್ಟು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಕರೆಕ್ಟಾಗಿ ಹಾಕಿದ್ದೀನಿ. ಈ ರೀತಿ ಕ್ಯಾಪ್ ಹಾಕಿ ಇದಕ್ಕೆ ಒಂದು ಆನ್ ಆಫ್ ಮಾಡೋದಕ್ಕೆ ಒಂದು ಬಟನ್ ರೀತಿ ಕೊಟ್ಟಿದ್ದಾರೆ.
ಈ ರೀತಿ ಸೌಂಡ್ ಆಗುತ್ತೆ. ಚೆನ್ನಾಗಿದೆ ನೋಡೋದಕ್ಕೇನೋ. ಏನೋ ಕಾಫಿ ಮಾಡಿದ್ರೆ ಕೋಲ್ಡ್ ಕಾಫಿ ಚೆನ್ನಾಗಿರುತ್ತೆ ಅಂತ ಹೇಳಿದಾಳೆ. ಇದನ್ನು ಒಂದು ಸಲ ಮಾಡಿ ತೋರಿಸ್ತೀನಿ.
ಇವಾಗ ಬನ್ನಿ ಕೋಲ್ಡ್ ಕಾಫಿ ಮಾಡೋಣ, ಮಾಡೋದು ಹೇಗೆ ನೋಡೋಣ. ಇವಾಗ ಬಂದು ನಾನು ಎರಡು ಕಪ್ ತಗೊಂಡಿದ್ದೀನಿ. ಎರಡು ಕಪ್ಗೂ ಒಂದೊಂದು ಸ್ಪೂನ್ ಸಕ್ಕರೆನ ಹಾಕತ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕಾಫಿ ಪೌಡ್ರನ್ನು ಕೂಡ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಎರಡು ಕಪ್ ಮಾಡೋಂಥ ಕಾಫಿ ಪೌಡರು. ಇದು ನಾನು ಎರಡು ಸ್ಪೂನು ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಬ್ಲೆಂಡರ್ ತೋರಿಸಿದ್ನಲ್ವ, ಅದರಲ್ಲಿ ಈ ರೀತಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಅದು ಸಕ್ಕರೆ ಎಲ್ಲ ನೀಟಾಗಿ ಕರಗ್ತಾ ಇದೆ. ಈ ರೀತಿ ಬ್ಲೆಂಡ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀವಲ್ಲ, ನಾನು ಕೂಡ ಫಸ್ಟ್ ಟೈಮ್ ಮಾಡೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿದೆ, ತುಂಬ ಸುಲಭವಾಗೂ ಕೂಡ ಇದೆ. ಒಂದು ಮೂರು ನಿಮಿಷನಾದರೂ ಬ್ಲೆಂಡ್ ಮಾಡಬೇಕಾಗುತ್ತೆ. ಇವಾಗೆಲ್ಲ ತುಂಬ ಬೇಸಿಗೆ ಇರೋದ್ರಿಂದ ಯಾವಾಗಲೂ ಜ್ಯೂಸೇ ಕುಡಿಯೋಕ್ಕಾಗಲ್ಲ. ಈ ರೀತಿ ಕೋಲ್ಡ್ ಐಟಮು ಕೂಡ ಮನೇಲಿ ಮಾಡ್ಕೊ ಕುಡಿಬೋದು. ಕಾಫಿ ಇಷ್ಟಪಡೋರಂತೂ ಈ ರೀತಿ ಮಾಡ್ಕೊ ಕುಡಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಮೂರು ನಿಮಿಷ ಬ್ಲೆಂಡ್ ಮಾಡಾಗಿದೆ. ಇವಾಗ ನೋಡ್ತಾ ಇರ್ಬೋದು, ನೊರೆ ನೊರೆಯಾಗಿ ತುಂಬ ಚೆನ್ನಾಗಿದೆ. ಇದಕ್ಕೇನೋ ಬಿಸಿ ಹಾಲು ಹಾಕಂತ ಅಗತ್ಯ ಇಲ್ಲ. ಅದಕ್ಕೆ ನಾನು ಆವಾಗಲೇ ಹೇಳಿದ್ದೆ, ಈ ಬ್ಯಾಸ್ಕಲ್ಲೂ ಕೂಡ ಈ ಥರ ಕೋಲ್ಡ್ ಕಾಫಿ ಮಾಡ್ಕೋಬೋದು ಅಂತ. ಇವಾಗ ನಾನು ಡೈರೆಕ್ಟ್ ಪ್ಯಾಕೆಟ್ ಎಲ್ಲ ಹಾಗೇ ಹಾಕ್ತಾಯಿದ್ದೀನಿ, ಅದೇನು ಬಿಸಿ ಮಾಡಿಲ್ಲ ನಾನು. ನೋಡ್ತಾ ಇದ್ದೀವಲ್ಲ, ಕಾಫಿ ತುಂಬಾ ಚೆನ್ನಾಗಿದೆ. ಅದಕ್ಕೆ ಒಂದು ಮೂರು ಐಸ್ ಟ್ಯೂಬ್ ಹಾಕಿ ಕುಡಿತಾ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ, ತಣ್ಣಗೂ ಕೂಡ ಇರುತ್ತೆ. ಇವಾಗೆಲ್ಲ ತುಂಬ ಬೇಸಿಗೆ ಇರೋದ್ರಿಂದ ಈ ರೀತಿ ಮಾಡ್ಕೊಂಡು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ.
ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅದನ್ನು ಕುಡಿತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇವಾಗ ಬಂದು ಕಾಫಿ ಕುಡ್ದು ತುಂಬ ಚೆನ್ನಾಗಿತ್ತು. ಕೋಲ್ಡ್ ಕಾಫಿ ಅಂದರೆ ತುಂಬ ಜ್ಯೂಸ್ ಕುಡ್ದ ಥರ ಇತ್ತು, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮನೇಲಿ ಮಾಡಿದರೆ ನಮಗೂ ಕೂಡ ತಿಳಿಸಿ ಅಂತ ಹೇಳ್ತಾ, ನನಗೆ ಇನ್ನೂ ಒಂದು ಅಡುಗೆ ಮಾಡೋದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪನ್ನೀರ್ ತಂದಿದ್ದಾರೆ. ಪನ್ನೀರಲ್ಲಿ ಏನೇನು ಮಾಡ್ಬೋದು ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಬರೋಂಥ ಅಡುಗೆನೂ ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ತುಂಬ ಅನುಕೂಲ ಆಗುತ್ತೆ ಅಂತ ಇದನ್ನು ನಾನು ತರಿಸಿದ್ದೀನಿ, ಮಾಡೋಣ. ನಾನು ಇವತ್ತು ಏನೇನು ತಂದಿದ್ರು ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, bye bye.